ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕುಕ್ಕೆ ಸುಬ್ರಹ್ಮಣ್ಯದ ದೇವಸ್ಥಾನದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಕೊಡ್ತೀನಿ. ಸಾವಿರಾರು ವರ್ಷಗಳಿಂದ ಚರಿತ್ರೆಯನ್ನು ಹೊಂದಿರುವ ನಮ್ಮ ದೇಶದಲ್ಲಿ ಹಲವಾರು ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನವೂ ಸಹ ಒಂದಾಗಿದೆ. ಅವುಗಳಲ್ಲಿ ಕೆಲವು ಭಕ್ತಾದಿಗಳು ನಿರ್ಮಾಣ ಮಾಡಿರಬಹುದು ಅಥವಾ ರಾಜವಂಶಗಳಿಂದ ನಿರ್ಮಾಣವಾಗಿರಬಹುದು, ಕೆಲವು ದೇವರೇ ಸ್ವಯಂ ಪ್ರಸಿದ್ಧವಾಗಿ ನೆಲೆಸಿರಬಹುದು. ಈ ಪ್ರಸಿದ್ಧ ದೇವಸ್ಥಾನದಲ್ಲಿ ದೇವರೇ ಸಹ ಭೂ ಸ್ವಯಂ ಆಗಿ ನೆಲೆಸಿದ್ದಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವಾಗಿದೆ. ಹಿಂದೂ ಸಂಹಿತೆಯ ಪ್ರಕಾರ ನಾಗದೋಷವೆಂಬುದು ಮಾನವನ ಜೀವನದಲ್ಲಿ ಅತೀ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಅಂದರೆ ಕೆಲವು ಒಂದು ನಾಗದೋಷಗಳು ಹಿರಿಯರಿಂದ ಬಂದಿರಬಹುದು, ಅಥವಾ ಇಂದಿನ ಜನ್ಮದಲ್ಲಿ ಅಥವಾ ಈಗಿನ ಜನ್ಮದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಂದು ಮಾಡಿರುವ ಒಂದು ನಾಗದೋಷದ ಕಾರ್ಯಗಳು ಅಥವಾ ಹಾವುಗಳನ್ನು ಸಾಯಿಸಿರೋ ಅಂಥದ್ದು, ಇದು ಪೂರ್ವ ಜನ್ಮದಿಂದಲೇ ಬಳುವಳಿಯಾಗಿ ಬಂದಿರುತ್ತೆ ಅಂತ ಹೇಳ್ತಾರೆ. ನಮ್ಮ ಜಾತಕದಲ್ಲೇ ನಾಗದೋಷ ಜೀವನದಲ್ಲಿ ಬಂದಿದ್ದರೆ ನಮಗೆ ತುಂಬ ಕಷ್ಟಗಳು ಜೀವನದಲ್ಲಿ ಬರುತ್ತದೆ. ಯಾವುದೇ ಒಂದು ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳಲಾಗುತ್ತದೆ ಹಿಂದೂ ಸಂಪ್ರದಾಯದ ಪ್ರಕಾರ. ಈ ನಾಗದೇವತೆಗಳು ನೆಲೆಸಿರುವ ಪುಣ್ಯಕ್ಷೇತ್ರವನ್ನು ಭೇಟಿ ಕೊಟ್ಟಾಗ, ಅಲ್ಲಿ ಸೇವೆಗಳನ್ನು ಮಾಡಿದಾಗ, ಕೆಲವೊಂದು ಕಾರ್ಯ ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ಅದರಿಂದ ನಾವು ಮುಕ್ತರಾಗಬಹುದು ಅಂತ ನಡೆದುಕೊಂಡು ಬಂದಿದೆ. ಈ ಶಿವನ ದ್ವಿತೀಯ ಪುತ್ರನಾದ ಸುಬ್ರಹ್ಮಣ್ಯ ಸ್ವಾಮಿ ಹಾಗೆ ಸರ್ಪಗಳ ರಾಜನಾದ ವಾಸುಕಿಯು ಈ ಒಂದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನೆಲೆಯಾಗಿದ್ದಾರೆ ಅಂತ ಹೇಳಲಾಗುತ್ತದೆ. ಇಲ್ಲಿ ದೋಷಗಳು ಯಾವ ರೀತಿ ಬರ್ತವೆ ಅಂದರೆ, ಹಾವುಗಳನ್ನ ನಾವೇ ಕೊಲ್ಲಬೇಕು ಅಂತ ಏನಿಲ್ಲ. ನಮ್ಮ ಮನೆಯಲ್ಲಿ ಬೇರೆಯವರು ಕೊಂದಿದ್ದಾಗ ಅಥವಾ ನಮಗೆ ಗೊತ್ತಿಲ್ಲದೆ ಗೊತ್ತೋ ನಾವು ತಪ್ಪು ಮಾಡಿದಾಗ ಹಾವು ನಮಗೆ ದೋಷಗಳಾಗಿ ಪರಿವರ್ತನೆ ಆಗ್ತವೆ ಅಂತ ಒಂದು ಅರ್ಥ. ಇಲ್ಲಿ ನಿಮಗೆ ದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಆಶ್ಲೇಷ ಬಲಿ, ನಾಗ ಪ್ರತಿಷ್ಠಾಪನೆ, ಹಾಗೆ ಸರ್ಪ ಸಂಸ್ಕಾರ, ಬಂಡಿ ರಥೋತ್ಸವ, ತೇರೆಳ್ಸ ಅಂಥದ್ದು, ಹಲವಾರು ಪೂಜೆಗಳು, ಅಭಿಷೇಕ, ಈ ರೀತಿ ಕೆಲವೊಂದು ಪೂಜೆಗಳು. ಅಂದರೆ ನೀವು ಇಲ್ಲಿ ಅಲ್ಲಿ ಹೋಗಿ ನಿಮ್ಮ ಪ್ರಾಬ್ಲಮ್ನ ಹೇಳ್ಕೊಂಡಾಗ ಅಥವಾ ಇಲ್ಲಿಂದನೇ ನೀವು ಜ್ಯೋತಿಷಿಗಳನ್ನ ಕೇಳಿದಾಗ ಇಂಥ ಪೂಜೆ ಮಾಡಿಸಿ ಅಂದಿರ್ತಾರೆ. ಇಲ್ಲಾಂದರೆ ಅಲ್ಲಿ ಹೋಗ್ಬಿಟ್ಟು ನಮ್ಗೆ ಇಂಥ ಪ್ರಾಬ್ಲಮ್ಮು, ನಮ್ಮನೆ ಅಭಿವೃದ್ಧಿ ಆಗ್ತಿಲ್ಲ, ಈ ಥರ ಆಗ್ತಿದೆ ಅಂತ ಹೇಳಿದಾಗ ಒಂದು ಸಂಕಲ್ಪವನ್ನು ಮಾಡ್ಕೋಬೇಕು ನೀವು ದೇವರಲ್ಲಿ, ಈ ಥರ ಒಳ್ಳೇದಾದರೆ ನಾನೆಲ್ಲ ಏನಾದ್ರು ಮಾಡಿಸ್ತೀನಿ ಈ ಥರ ಒಂದು ಪೂಜೆನ ಅಂತ ಅಂದ್ಕೊಂಡು ನಂತರ ನೀವು ಸಂಕಲ್ಪ ಮಾಡಿದ್ಮೇಲೆ ಪುರೋಹಿತರು ದೇವ್ರ ಮುಂದೆ ನಿಲ್ಲಿಸಿ ನಿಮಗೆ ಈ ಥರ ಪೂಜೆಯನ್ನು ಮಾಡಿ ಮಾಡಿಸಿ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಆ ನಂತರ ನೀವು ಇದನ್ನು ಬುಕ್ಕಿಂಗ್ ಅಥವಾ ಅಲ್ಲೇ ಟಿಕೆಟ್ನ ತಗೊಂಡು ನೀವು ಪೂಜೆಯನ್ನು ಮಾಡಿಸೋ ಅಂಥದ್ದು. ನಾನು ಇಲ್ಲಿ ಬೆಳಗಿಂದು ಹಾಗೆ ರಾತ್ರಿದು ಸುಬ್ರಹ್ಮಣ್ಯದು ಕುಕ್ಕೆ ಸುಬ್ರಹ್ಮಣ್ಯದ ವಿಡಿಯೋ ಮಾಡಿ ಈ ಒಂದು ದೇವಸ್ಥಾನದ ಒಂದು ಬಗ್ಗೆ ನನಗೆ ಎಷ್ಟು ತಿಳಿದಿದೆ ಅದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ.
ಹಾಗೆ ಇಲ್ಲಿ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದ್ಮೇಲೆ ಬೇರೆ ಎಲ್ಲೂ ಹೋಗಬಾರ್ದು, ಸೀದಾ ನಿಮ್ಮ ಮನೆಗೆ ಬರಬೇಕು. ಇಲ್ಲ ಫಸ್ಟು ನಾವು ಧರ್ಮಸ್ಥಳ ನೋಡ್ತೀವಿ ಅಂದರೆ ಧರ್ಮಸ್ಥಳ ಮಿಕ್ಕಿದ್ದೆಲ್ಲ ದೇವಸ್ಥಾನ ನೋಡಿಕೊಂಡು ಕೊನೆಯಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ನಂತರ ನೀವು ಮನೆಗೆ ಬರಬೇಕು. ಮೇಯ್ನಾಗಿ ಸುಬ್ರಹ್ಮಣ್ಯಕ್ಕೆ ಹೋದ್ಮೇಲೆ ಎಲ್ಲೂ ಹೋಗಬಾರ್ದು, ಸೀದಾ ಮನೆಗೆ ಬರಬೇಕು. ಇಲ್ಲಿ ಆದಿ ಸುಬ್ರಹ್ಮಣ್ಯ ಹಾಗೆ ಮೇಯ್ನು ಸುಬ್ರಹ್ಮಣ್ಯನ ನೀವು ನೋಡಬಹುದು, ಷಣ್ಮುಖನ, ಸ್ಕಂದನ. ನೀವಿಲ್ಲಿ ಆದಿ ಸುಬ್ರಹ್ಮಣ್ಯದಲ್ಲಿ ಒಂದು ಸ್ವಲ್ಪ ಹುತ್ತದ ಮಣ್ಣು ಕೊಡ್ತಾರೆ. ಇಲ್ಲಿ ಯಾವುದೇ ಒಂದು ಸ್ಕಿನ್ ಪ್ರಾಬ್ಲಮ್ಮು ಹಾಗೆ ನಾಗದೋಷದ ಪರಿಹಾರ ಇದ್ದರೆ ಪೂಜೆ ಮಾಡಿಸಿದಾಗ ಅದನ್ನು ನಿಮಗಿಲ್ಲಿ ಕೊಡ್ತಾರೆ, ಅದನ್ನು ಹಣೆಗೆ ಇಕ್ಕೋದಿಕ್ಕೆ. ಹಾಗೆ ಅಲ್ಲಿ ಕುಮಾರದ್ವಾರದಲ್ಲಿ ನೀವು ಸ್ನಾನವನ್ನು ಮಾಡಿ, ಅಂದರೆ ಪೂಜೆ ಮೇಲೆ ನೀವು ಅಲ್ಲಿ ಎಷ್ಟು ದಿನ ಇರಬೇಕು ಅಂತ ಡಿಪೆಂಡು. ಇಲ್ಲಿ ನೀವು ಪೂಜೆ ಏನಾರ ಮಾಡಿಸ್ತೀವಿ ಅಂದರೆ ಒಂದಿನ ಹಾಲ್ಟಾಗಿ ಬಂದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬಹುದು. ಹಾಗೆ ಕೆಲವೊಂದು ಪದ್ಧತಿಗಳಿರುತ್ತೆ, ಅಂದರೆ ಬೆಳ್ಳುಳ್ಳಿ ಈರುಳ್ಳಿ ತಿನ್ನಬಾರ್ದು, ಇಷ್ಟು ದಿನ ನಾನ್ ವೆಜ್ ತಿನ್ನಬಾರ್ದು ಈ ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಅಂತ ಕೆಲವೊಂದು ಮಾಹಿತಿಗಳನ್ನು ಅಲ್ಲಿ ನೀಡ್ತಾರೆ. ನೀವು ಅದರಂತೆ ನೀವು ಫಾಲೋ ಮಾಡಬೇಕು. ಅನುಸರಿಸಿದ್ದೇ ಆದಲ್ಲಿ ಎಲ್ಲ ನಾಗದೋಷಗಳು ಪರಿಹಾರ ಆಗಿ ನಿಮ್ಮ ಜೀವನ ಒಂದು ಸಮೃದ್ಧಿಯನ್ನು ಹೊಂದುತ್ತೆ ಅನ್ನುವ ಒಂದು ಪದ್ಧತಿ ಆವಾಗಲಿಂದ ನಡ್ಕೊಂಡು ಬಂದಿದೆ. ಇದೊಂದು ಪ್ರಸಿದ್ಧವಾದ ಸ್ಥಳ. ಹಾಗೆಯೇ ಇದು ಒಂದು ಕೇರಳ ಶೈಲಿಯಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ತುಂಬ ಈ ಟೈಮಲ್ಲಿ ತುಂಬ ಸೆಕೆ. ಹಾಗೆ ಒಂದು ಎರಡು ದಿನಕ್ಕೆ ಒಂದು ಸತಿ ವಿಶೇಷ ಹಬ್ಬಗಳಲ್ಲಿ ರಥಗಳನ್ನು ಎಳಿತಾರೆ. ತುಂಬ ಚೆನ್ನಾಗಿರುತ್ತೆ ಊಟದ ಬಗ್ಗೆ. ಕೆಲವೊಂದು ನಾವು ಹೋಗಿದ್ದು ಸರ್ಪ ಸಂಸ್ಕಾರ ಪೂಜೆನ ಮಾಡಿಸೋದಕ್ಕೆ ಎರಡು ದಿನದ ಪೂಜೆ. ಇದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋನೂ ಸಹ ಮಾಡ್ತೀನಿ. ನಾವು ಹೋದಾಗ ಹೇಗಿತ್ತು, ಹೇಗೆ ಹೇಗೆ ನಾವು ಎರಡು ದಿನ ಕಳೆದ್ವಿ ಅಂತ ಅದನ್ನು ನಾನು ವೀಡಿಯೋನ ಮಾಡಿದ್ದೀನಿ, ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ, ಆ ಲಿಂಕ್ನ ಹೋಗಿ ನೀವು ಸರ್ಚ್ ಮಾಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching. Bye.